ನಿಸರ್ಗದ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು ನಿಸರ್ಗ ಎಲ್ಲರಿಗೆ ಸಮಾನ ಅವಕಾಶಗಳನ್ನು ಕೊಟ್ಟಿದೆ ಯಾರು ಹೇಳಿ ನಿಸರ್ಗದ ದೃಷ್ಟಿಯಲ್ಲಿ ಯಾರು ಬಡವರದಾರ ನಾವು ಅನ್ನಬಹುದು ಹಂಗೆ ಹೆಂಗೆ ಆಗ್ತೈತ್ರಿ ನಾವು ಭಾಳ ಶ್ರೀಮಂತರಾದೀವಿ ಈಗ ನಾವು ಟ್ರೈನ್ಯಾಗೆ ಹೋಗಬೇಕಾದ್ರೆ ಯಾವಾಗಲೂ ಫಸ್ಟ್ ಕ್ಲಾಸ್ ಬೋಗಿಯೊಳಗೆ ಹೋಗ್ತೀವಿ ನಾವು ನಾವು ಶ್ರೀಮಂತ್ರದಿವಿ ಅಂತ ನೀವು ಅನ್ನಬಹುದು ಆಯಿತು ಟ್ರೇನಿನೊಳಗೆ ಹೋಗುವಾಗ ಫಸ್ಟ್ ಕ್ಲಾಸ್ ಸೆಕೆಂಡ್ ಕ್ಲಾಸ್ ಥರ್ಡ್ ಕ್ಲಾಸ್ ಟ್ರೇನ್ ಇಳಿದ ಮೇಲೆ ಭೂಮಿ ತಾಯಿ ಅಂತಳ ದೇರ್ ಇಸ್ ನೋ ಕ್ಲಾಸ್ ಅಷ್ಟೆ ಐ ಆಮ್ ಕ್ಲಾಸ್ಲೆಸ್ ಐ ಆಮ್ ಕಾಸ್ಟ್ಲೆಸ್ ಐ ಆಮ್ ಕ್ಯಾಸ್ಟ್ಲೆಸ್ ಐ ಆಮ್ ರೆಸ್ಟ್ಲೆಸ್ ಏನು ಟ್ರೈನ್ಯಾಗೆ ಹೋಗಾಗ ಫಸ್ಟ್ ಕ್ಲಾಸ್ ಇತ್ತು ಟ್ರೇನ್ಯಾಗೆ ಹೋಗುವಾಗ ಸೆಕೆಂಡ್ ಕ್ಲಾಸ್ ಇತ್ತು ಇಳಿದ ಮೇಲೆ ಭೂಮಿ ಮೇಲೇನು ಫಸ್ಟ್ ಕ್ಲಾಸ್ನವ್ರು ಅಂತರಲ್ಲೇ ಹೋಗ್ತಾರೆ ಫಸ್ಟ್ ಕ್ಲಾಸ್ನವನು ಭೂಮಿ ಮೇಲೆ ನಡಿಬೇಕು ಥರ್ಡ್ ಕ್ಲಾಸ್ನವನು ಭೂಮಿ ಮೇಲೆ ಇಳಿಬೇಕಲ್ಲ ಭೂಮಿಯ ದೃಷ್ಟಿಯಲ್ಲಿ ಫಸ್ಟ್ ಕ್ಲಾಸ್ ಲಾಸ್ಟ್ ಕ್ಲಾಸ್ ಇಲ್ಲ ಈಗ ಸೂರ್ಯ ದಾನ ಇಲ್ಲ ಇವರು ಸ್ವಲ್ಪ ಶ್ರೀಮಂತ್ರದರ ದೊಡ್ಡ ಬಂಗಲೋ ಕಟ್ಟ್ಯಾರ ಅವ್ರ ಮನೆ ಮೇಲೆ ಅಷ್ಟ ಬೆಳಕು ಕೊಡಬೇಕು ಇವೇನು ಆಶ್ರಯ ಅದಾವ ಅವ್ರ ಮನೆ ಮೇಲೆ ಬಿದ್ದರೂ ನಡಿತೈತಿ ಬಿಟ್ಟರು ನಡಿತೈತಂತ ಅಂತ ಬೆಳಕು ಕೊಡೋದು ನೀನು ನಮ್ಮ ದೃಷ್ಟಿಯಲ್ಲಿ ಬಂಗಲೋ ಆಶ್ರಯ ಮನೆ ಆದರೆ ಸೂರ್ಯನ ದೃಷ್ಟಿಯಲ್ಲಿ ನಮ್ಮ ದೃಷ್ಟಿಗೆ ಬಂಗಲೋ ಶ್ರೀಮಂತಿಕೆ ಆಶ್ರಯ ಮನೆ ಬಡತನ ಆದರ ಬೆಳಕಿನ ದೃಷ್ಟಿಯಲ್ಲಿ ಬಡತನವೂ ಇಲ್ಲ ಶ್ರೀಮಂತಲವೂ ಇಲ್ಲ ಎಲ್ಲರ ಮನೆಯೊಳಗೆ ಬೆಳಕು ಬೆಳಕಷ್ಟೇ ಅದಕ್ಕೆ ಬಡತನವೂ ಇಲ್ಲ ಶ್ರೀಮಂತಿಕೆ ಇಲ್ಲ ಅದು ಈಗ ಮ್ಯಾಲ ಮೇಘಗಳ ತೇಲಿ ಬರುತ್ತಿರ್ತಾವೆ ಮೇಘಗಳು ತೇಲಿ ಬರುವಾಗ ಅಕಸ್ಮಾತ್ ನಾವು ಒಂದ್ವಿ ಇಲ್ಲ ಮೇಘ ನೀವು ಮ್ಯಾಲೆ ಹೋಗ್ತೀಯಲ್ಲಪ್ಪ ಮೇಘಗಳೇ ತೇಲಿ ಹೋಗ್ತಿರಲ್ಲ ನೀವು ಸುಮ್ಮನೆ ಎಲ್ಲಿ ಬೇಕು ಅಲ್ಲಿ ಮಳೆ ಬೀಳಬೇಡ್ರಿ ಸ್ವಲ್ಪ ನಮ್ಮ ಜಾತಿಯವ್ರ ಹೊಲದ ಮೇಲೆ ಅಷ್ಟೇ ಬೇಡ್ರಿ ಅಂತ ನಾವು ಒಂದು ನೋಡೋಣ ಒಮ್ಮೆ ನೀವು ಯಾವ ಜಾತಿಯವ್ರ ಮೇಲೆ ಬೀಳೋದು ಬೇಡ ಬ ನಮ್ಮ ಜಾತಿಯವ್ರ ಹೊಲದ ಮೇಲೆ ಅಷ್ಟ ಸುರಿಸಿ ಹೋಗಂತ ನೀವು ಮೇಘಕ್ಕೆ ಕನ್ರಿ ಮೇಗ್ ಅಂತೈತಿ ಅಲ್ಲ ನಿಮಗೆ ತಲೆ ಕೆಟ್ಟೈತೆ ಅಂತ ನಮಗೂ ತಲೆ ಕೆಟ್ಟೈತೆ ಅದು ಅಂತೈತಿ ನೀವು ಕೆಳಗೆ ನಿಂತು ನೋಡೋರಿಗೆ ಹೆಚ್ಚು ಕಡಿಮೆ ಕಾಣತೈತಿ ಆ ಜಾತಿ ಈ ಜಾತಿ ಕಾಣತೈತಿ ನಾ ಮ್ಯಾಲೆ ನಿಂತು ನೋಡ್ತೀನಲ್ಲ ಮ್ಯಾಲೆ ನಿಂತು ನೋಡೋರಿಗೆ ಕೆಳಗೆ ಕುಂತವ್ರು ನಿಂತವರು ಬರೀ ಭೂಮಿ ತಾಯಿಯ ಮಕ್ಕಳು ಅನ್ನೋದು ಮಾತ್ರ ಕಾಣತೈತಿ ಉಳಿದೇನೋ ಕಾಣೋದಿಲ್ಲ ಅಷ್ಟೆ ಒನ್ ಅರ್ತ್ ಒನ್ ಹ್ಯುಮ್ಯಾನಿಟಿ ಒನ್ ಅರ್ತ್ ಒನ್ ಹ್ಯುಮ್ಯಾನಿಟಿ ನಿಸರ್ಗ ಎಲ್ಲರಿಗೆ ನೀರು ಗಾಳಿ ಬೆಳಕ ಬೈಲ ಎಲ್ಲರಿಗೆ ಸಮನಾಗಿ ಕರುಣಿಸಿದರೂ ಸಹಿತ ಯಾರಿಗೆ ಹೆಚ್ಚು ಕಡಿಮೆ ಕೊಟ್ಟಿಲ್ಲ ಆದರೂ ಯಾಕೆ ಇಲ್ಲಿ ಒಬ್ಬ ಬುದ್ಧನಾದ ಯಾಕೆ ಒಬ್ಬ ಬುದ್ಧ ಇನ್ನೊಬ್ಬ ಯಾಕೆ ಬಿದ್ದ ಯಾಕೆ ಒಬ್ಬ ಬುದ್ಧ ಇನ್ನೊಬ್ಬ ಯಾಕೆ ಬಿದ್ದ ಯಾಕೆ ಒಬ್ಬ ವಿಜ್ಞಾನಿ ಇನ್ನೊಬ್ಬ ಯಾಕೆ ಅಜ್ಞಾನಿ ಇದು ವೈಪರೀತ್ಯ ಯಾಕೆ ಆತಿಲ್ಲ ಹಂಗಾದ್ರೆ ಒಂದೇ ಕ್ಲಾಸ್ ಒಂದೇ ಸ್ಕೂಲ್ ಇದೆ ಒಂದೇ ಕ್ಲಾಸ್ ಇದೆ ಒಂದೇ ಸಬ್ಜೆಕ್ಟು ಒಬ್ಬನೇ ಟೀಚರ್ ಹೇಳ್ತಾರ ಒಬ್ಬವ್ ಫಸ್ಟ್ ಬರ್ತಾನೆ ಒಬ್ಬ ಫೇಲ್ ಆಗಾಕತ್ತಾನಲ್ಲ ಹಿಂಗೆ ಒಂದೇ ಮಾರ್ಕೆಟ್ ಇದೆ ಒಂದೇ ರೋಡ್ಗೆ ಬಾಜು ಬಾಜು ಅಂಗಡಿನೇ ಇದೆ ಮಗ್ಲು ಮಗ್ಲ್ ಅಂಗಡಿ ಐತಿ ಒಬ್ಬ ವ್ಯಾಪಾರದಾಗ ಭಾಳ ಚಲೋ ದೊಡ್ದು ಗಳಿಸಿ ಮಸ್ತ್ ಆದ ಒಬ್ಬವನೊಂದು ಒಟ್ಟ ಅಂಗಡಿಯ ಕುಂತರ ಕಾಲಕ್ ಅಂತಾನ ಹಿಂಗ್ಯಾಕ ಹಿಂಗ್ಯಾತಿದು ವ್ಯತ್ಯಾಸ ಈ ವ್ಯತ್ಯಾಸ ಎಲ್ಲಿದೆ ಮನುಷ್ಯನಿಗೆ ಎರಡು ಪ್ರವೃತ್ತಿಗಳು ಒಂದು ಸಹಜ ಪ್ರವೃತ್ತಿ ಇನ್ನೊಂದು ಪ್ರಯತ್ನ ಪ್ರವೃತ್ತಿ ಒಂದು ಸಹಜ ಪ್ರವೃತ್ತಿ ಇನ್ನೊಂದು ಪ್ರಯತ್ನ ಪ್ರವೃತ್ತಿ ಸಹಜ ಪ್ರವೃತ್ತಿ ಅಂದ್ರೆ ನೀವೇನೋದು ಮಾ ನೀವೇನೋ ಪ್ರಯತ್ನ ಮಾಡೋದು ಬೇಡ ಸುಮ್ಮನೆ ಸಹಜವಾಗಿ ಬದಲಾವಣೆ ಆಗ್ತಿರ್ತೈತಿ ಈಗ ನಿಮ್ಮ ದೇಹ ಐತಿ ಬಾಲ್ಯ ಯುವಕ ಆಗಕ್ಕೆ ನೀವೇನರ ಪ್ರಯತ್ನ ಪಟ್ಟಿರೇನು ಯುವಕರಾಗ್ತಿರೋ ಒಂದು ದಿವಸ ಮತ್ತು ಯುವಕರಾದ ಮೇಲೆ ಮುಪ್ಪಾಗೋಕ್ಕೆ ಏನರ ಪ್ರಯತ್ನ ಪಟ್ಟಿರೇನು ಮುಪ್ಪಾಗ್ತಿರಿ ಮುಪ್ಪಾದ ಮೇಲೆ ಸಾವು ಏನರ ಪ್ರಯತ್ನ ಪಟ್ಟಿವೇನು ಸಾವು ಆಗ್ತದೆ ಬಾಲ್ಯ ಯೌವನ ಮುಪ್ಪು ಸಾವು ಇದು ಮನುಷ್ಯನ ಸಹಜ ಪ್ರವೃತ್ತಿ ಇದು ಇವು ಯಾವ ಪ್ರಯತ್ನದಿಂದ ಇಲ್ಲ ಮತ್ತು ಪ್ರಯತ್ನ ಮಾಡಿದ್ರೂ ನಿಲ್ಲೋದಿಲ್ಲ ಇದು ಅಕಸ್ಮಾತ್ ನನಗೆ ಮುಪ್ಪಾಗೋದೇನರ ಪ್ರಯತ್ನ ಮಾಡಿ ಹಿಡಿಲಿಕ್ಕೆ ಸಾಧ್ಯ ಐತೆ ಯಾರಿಗೆ ಇಚ್ಛೆ ಐತಿ ಹೇಳ್ರಿ ನಮ್ಮ ಮುಖದ ಮೇಲೆ ಈ ರಿಂಕಲ್ಸ್ ಬೀಳ್ಬೇಕಂತ ಯಾರಿಗ ಇಚ್ಛೆ ಐತಿ ಎಲ್ಲರ ಇಚ್ಛೆ ಏನು ನನ್ನ ಮುಖದ ಮೇಲೆ ರಿಂಕಲ್ ಬೀಳಬಾರ್ದು ನನಗೆ ಯಾರು ಅಂಕಲ್ ಅನ್ನಬಾರ್ದು ನನ್ನ ಮುಖದ ಮೇಲೆ ರಿಂಕಲ್ ಬೀಳಬಾರ್ದು ಒಟ್ಟು ಅವು ಮುದುರು ಬೆಳತೈತೆಲಿ ಚರ್ಮ ಸುಖ ಗಟ್ಟತೈತಿ ಯಾರಿಗಿಚ್ಛೆ ಐತಿ ಎಲ್ಲರ ಇಚ್ಛೆನೂ ಇನ್ನೂ ಮುದುಕಾದ್ರೂ ನನ್ನ ಮುಖದ ಮೇಲೆ ರಿಂಕಲ್ ಬೀಳಬಾರ್ದು ನನಗೆ ಅಂಕಲ್ ಅನ್ನಬಾರ್ದು ಅಂದ್ರೆ ಅವ್ನು ಇನ್ನೂ ಟ್ವಿಂಕಲ್ ಟ್ವಿಂಕಲ್ ಹಾಡ್ಬೇಕನ್ನು ನಾವು ಕುಂತು ಇಚ್ಛೆ ಐತಿ ನಮ್ಮ ಕೂದಲು ಏನರ ಬೆಳಗ್ಗೆ ಆಗ್ಬೇಕಂತ ನಮಗೆ ಇಚ್ಛೆ ಐತೆ ಇಚ್ಛೆ ಇಲ್ಲ ಆದರೂ ಪ್ರಯತ್ನ ಮಾಡಿ ಸ್ವಲ್ಪ ಬಣ್ಣ ಹಚ್ಕೊಂಡು ಎರಡೇ ಗಿರ್ಡೆ ಹಚ್ಕೊಂಡು ಹೋಗ್ತಿರ್ತೀವಿ ಇಲ್ಲಿ ಬಜಾರ್ದಾಗ ಏನು ಹ್ಯಾಂಡ್ಸಮ್ ಇವನ ಅದನ್ನು ಹಂಗೆ ಹಂಗೆ ಹೋಗ್ತಿರ್ತೀವಿ ಅದು ಮ್ಯಾಲ ಹಚ್ಕೊಂಡು ಬಣ್ಣ ಅಂತಿರ್ತೈತಿ ನಾ ಇರೋದಕ್ಕೆ ನಿನ್ನ ಬಣ್ಣ ಚಲೋ ಐತಿ ನಾ ಮೇಲೆ ನಿನ್ನ ಬಣ್ಣ ಬಯಲಿಗೆ ಬರ್ತೈತಿ ಅಂತ ಅದು ಅಂತಿರ್ತೈತಿ ಇದು ಸಹಜ ಪ್ರವೃತ್ತಿ ವಿ ಜಸ್ಟ್ ಕೆನಾಟ್ ಸ್ಟಾಪ್ ಇಟ್ ಇಟ್ ಈಸ್ ಎ ನ್ಯಾಚುರಲ್ ಪ್ರೊಸೆಸ್ ಇದು ಸಹಜ ಪ್ರವೃತ್ತಿ ಸಹಜವಾಗಿ ನಡೀತದೆ ಆದರೆ ಇನ್ನೊಂದಿದೆ ಪ್ರಯತ್ನ ಪ್ರವೃತ್ತಿ ಇದೆ ಮನುಷ್ಯನಿಗೆ ಒಂದು ಪ್ರಯತ್ನ ಪ್ರವೃತ್ತಿ ವಿಶೇಷವಾಗಿ ದೇವನು ನಮಗೆಲ್ಲ ಕೊಟ್ಟಿತ್ತು ಈಗೆಷ್ಟು ಜನ ನಮ್ಮ ಕಣ್ಣೆದುರಿಗೆ ಕಣ್ಣಿಲ್ಲದವ್ರನ್ನ ಎಷ್ಟು ನೋಡೋ ನಾವು ನಮಗೆ ಕಣ್ಣ ಇಲ್ಲ ಅಂತ ಭಿಕ್ಷುಕರಾದವ್ರನ್ನ ಎಷ್ಟು ನೋಡೀವಿ ನಾವು ಹೇಳಿ ಯಾಕ ನಮಗೆ ಕಣ್ಣಿಲ್ಲ ಏನೂ ಅಂತ ಭಿಕ್ಷುಕರಾದವರು ಎಷ್ಟು ಮಂದಿಲ್ಲ ಆದರೆ ನಮ್ಮ ಮಧ್ಯದೊಳಗೆ ಒಬ್ಬ ವ್ಯಕ್ತಿ ಇದ್ದ ನನಗ ಕಣ್ಣಿರದಿದ್ರೆ ಏನಾಯ್ತು ಕಣ್ಣಿಲ್ಲದ ಸಾವಿರ ಮಕ್ಕಳ ಬದುಕಿಗೆ ನಾ ಕಣ್ಣಾಗಬೇಕಂದ ಅವ ಪುಟ್ಟರಾಜ ಗವಾಯಿತು ಇದು ಪ್ರಯತ್ನ ಪ್ರವೃತ್ತಿ ಇದು ಅಷ್ಟೆ ಎಷ್ಟು ಭಾಷೆ ಮೂರು ಭಾಷೆ ಕಣ್ಣಿಲ್ಲ ನಮಗೆ ಎರಡು ಕಣ್ಣಾದವ ಕನ್ನಡನೂ ಸ್ವಚ್ಛ ಮಾತಾಡಕ್ಕೆ ಬರುವಲ್ಲ ನಮಗ ಹೆಂಗೆಂಗಾರೆ ಮಾತಾಡ್ತೀವಿ ಏನು ಕಣ್ಣಿಲ್ಲದ ಮಕ್ಕಳಿಗೆ ಕಣ್ಣಾದ್ನಲ್ಲ ಕಣ್ಣಿರದಿದ್ರೆ ಏನಾಯ್ತು ಕಣ್ಣ ಕಣ್ಣು ಇರದಿದ್ರೂ ಕರುಳಿತ್ತಲ್ಲ ಕಣ್ಣರಿಯದಿದ್ದ ಡೇಮ್ ಕರುಳರಿಯದೆ ಅವರಿಗೆ ಕಣ್ಣಿರಲಿಲ್ಲ ಆದರೆ ಕರುಳಿಗೆ ಕಣ್ಣಿತ್ತಷ್ಟೆ ಹ್ಯಾಂಗ ಹಡದ ತಾಯಿಯ ಹೊಟ್ಟೆಯಿಂದ ತಾಯಿಯ ಗರ್ಭದಿಂದ ಬಿದ್ದ ಮಗು ಮಾತು ಬರುವಾಗ ಮೊದಲಾಡಿದ ಮಾತು ಹೆಂಗ ಅಮ್ಮ ಅಂತಾವ ಕಣ್ಣಿಲ್ಲದ ಮಕ್ಕಳ ಹಾಡ ಕಲಿಲಿಕ್ಕೆ ಬಂದಾಗ ಮೊದಲಂದ ಶಬ್ದನೇ ಪುಟ್ಟರಾಜ ಅದು ಪುಟ್ಟರಾಜ ಸಂಗೀತದೊಳಗೆ ನೀವು ಸಪ್ತ ಸ್ವರಗಳು ಅಂತ ಹೇಳ್ತಿರಲ್ಲ ಪುಟ್ಟರಾಜ ಅಂದ್ರೆ ಅದು ಸಂಗೀತದ ಅಷ್ಟಮ ಸ್ವರ ಅಷ್ಟೆ ಇದು ಪ್ರಯತ್ನ ಪ್ರವೃತ್ತಿ ಇದು ಕಣ್ಣಿದ್ದವರಿಗೆ ನಮಗೇನೂ ಕಂಡಿಲ್ಲ ಕಣ್ಣಿಲ್ಲಾರ್ದವ್ರಿಗೆ ಜಗತ್ತ ಕಂಡದ ನೋಡಿ ಎಷ್ಟು ವಿಶೇಷತೆ ಯಾರಿಗೆ ಒಬ್ಬನಿಗೆ ಏನು ನೋಡ್ತಾನೆ ಎಲ್ಲ ಎರಡೆರಡು ಕಾಣ್ತಿತ್ತು ಅವನಿಗೆ ಡಬಲ್ ಡಬಲ್ ಕಾಣ್ತಿತ್ತು ಟೇಬಲ್ ನೋಡಿದ್ರೆ ಎರಡು ಮನೆಯವ್ರು ನೋಡಿದ್ರೆ ಇಬ್ಬರಿಬ್ರು ಕಂಡಂಗೆ ಆಗ್ತಿತ್ತು ಹೋಗಿ ಡಾಕ್ಟ್ರ್ ಹತ್ರ ತೋರಿಸ್ಬೇಕಂತ ಹೋದ ಹೋಗಿ ಡಾಕ್ಟ್ರಿಗೆ ಹೇಳಿದ್ನಂತ ಅಲ್ಲ ಸರ್ ನಾ ಏನೇನು ನೋಡ್ತೀನಿ ಎಲ್ಲ ಎರಡೆರಡು ಡಬಲ್ ಕಾಣಕತ್ತೈತೆ ನೋಡ್ರಿ ಅವ್ರು ಡಾಕ್ಟ್ರ್ ಅಂದ ಅವ್ ತೋರಿಸ್ಬಿಳಕ್ಕೆ ನೀವ್ಯಾಕೆ ನಾಲ್ಕು ಮಂದಿ ವರಕೋಗಿದ್ರಂತ ಅಂದರೆ ಇವನಿಗೆ ಇಬ್ಬರು ಕಂಡ್ರೆ ಡಾಕ್ಟ್ರಿಗೆ ನಾಲ್ಕು ಮಂದಿ ಕಾಣ್ತಿದ್ರು ಅವ್ರು ಅಂದರೆ ನಮ್ಮ ಪರಿಸ್ಥಿತಿ ಕಣ್ಣಿದ್ದವ್ರದ್ದು ಹೆಂಗೈತೆ ಆದರೆ ಕಣ್ಣಿಲ್ಲದ ವ್ಯಕ್ತಿ ಕಣ್ಣಿದ್ದವ್ರಿಗೆ ಜ ಸೋಮರ್ ಸೆಟ್ ಮಾಮ್ ಅಂತ ಒಬ್ಬ ಪಾಶ್ಚಿಮಾತ್ಯ ಲೇಖಕ ಅವ ಅಂತಾನ ಕಣ್ಣಿದ್ದವರಿಗೆ ಜಗತ್ತು ಕಾಣ್ತೈತಿ ಆದರೆ ತಮಗೇನು ಬೇಕೋ ಅದು ಕಾಣೋದಿಲ್ಲ ಅಂತ ಕಣ್ಣಿಲ್ಲಾರ್ದವ್ರಿಗೆ ಜಗತ್ತು ಕಾಣೋದಿಲ್ಲ ಆದರೆ ತಮಗೇನು ಬೇಕೋ ಅದು ಕಾಣ್ತೈತಿ ಇದನ್ನು ಕಂಡವರು ಪುಟ್ಟರಾಜ್ ಇದು ಪ್ರಯತ್ನ ಪ್ರವೃತ್ತಿ ಅಷ್ಟೆ ಪ್ರಯತ್ನದಿಂದ ಮನುಷ್ಯ ಇದನ್ನು ಸಾಧಿಸಬಲ್ಲ ಇದು ಬೇಕಲ್ಲ ಮನುಷ್ಯನಿಗೆ ಪ್ರಯತ್ನ ಇರಬೇಕು ನೀವು ಹೆಸರು ಕೇಳಿರಲ್ಲ ಮೇರಿ ಕೋಮ್ ಅಂತಂದು ಮೇರಿ ಕೋಮ್ ಅಂದ್ರೆ ಬಾಕ್ಸರ್ ಹಿಂಗೆ ಮಕ್ಕಕ್ಕೆಲ್ಲ ಗೊತ್ತಾರ ನೋಡಿರಲ್ಲ ನೀವು ಟಿವಿ ಆಗೋದಕ್ಕೆ ಆ ಹೆಣ್ಮಗಳು ಬಾಕ್ಸಿಂಗಿನೊಳಗೆ ಎಷ್ಟೋ ಚಿನ್ನದ ಏಷ್ಯನ್ ಗೇಮ್ಗಳಲ್ಲಿ ಚಿನ್ನದ ಪದಕಗಳನ್ನು ಗೆದ್ಲು ಬೆಳ್ಳಿ ಪದಕಗಳನ್ನು ಗೆದ್ಲು ಲಂಡನ್ ಒಲಂಪಿಕ್ಸ್ನೊಳಗೆ ಭಾರತಕ್ಕೆ ಕಂಚಿನ ಪದಕ ತಂದು ಕೊಟ್ಲು ಭಾರತದ ಮೊಟ್ಟ ಮೊದಲ ಬಾಕ್ಸಿಂಗ್ನೊಳಗೆ ಒಲಂಪಿಕ್ ಮೆಡಲ್ ತಂದು ಕೊಟ್ಟಕ್ಕೆ ಇದು ಹೇಳಕ್ಕಿಲ್ಲ ನಾನು ಆಶ್ಚರ್ಯ ಏನಂದ್ರೆ ಯಾವಾಗ ಅಕ್ಕಿ ಬಾಕ್ಸಿಂಗ್ ಆಡೋಕೆ ಹೋಗಿ ಒಲಂಪಿಕ್ನೊಳಗೆ ಮೆಡಲ್ ತಂದು ಕೊಟ್ಲಲ್ಲ ಅವಾಗಕ್ಕ ಎರಡು ಮಕ್ಕಳಾಗಿದ್ದು ಅಷ್ಟೊತ್ತಿಗೆ ಅಂದ್ರೆ ಎರಡು ಮಕ್ಕಳ ತಾಯಿಯಾಗಿ ಹೋಗಿ ಪ್ರಯತ್ನ ಮಾಡಿ ಮೆಡಲ್ ತಂದು ಕೊಟ್ಟಲು ಭಾರತಕ್ಕಾಗಿ ಪ್ರಯತ್ನ ಹೇಳೋದು ನಮ್ಮನೆಯಾಗಿ ತಾಯಿಯಂದಿರಿಗೆ ನೀವೇನರ ಸ್ವಲ್ಪ ಹೇಳಿ ಯಾವ ಬಟ್ಟೆ ತೊಳಿ ಅಂದ್ರೆ ಅತ್ತಿಗೆ ಗೊತ್ತಿಲ್ಲ ಎರಡು ನಾನು ಅದು ಎಡ್ಡು ಅಂದ್ಲಂದ್ರೆ ಜಡ್ ಬಂದೈತೆ ಅಂತ ತಿಳ್ಕೊಳ್ದು ಅಷ್ಟು ಅವರು ಕೆಲಸ ಮಾಡಂದ